ಇತ್ತ ಡ್ರೋನ್ ಪ್ರತಾಪ್ಗೆ ಒಂದು ರೀತಿ ದೊಡ್ಡ ಆಘಾತ ಆಗಿದೆ ಅಂತ ಹೇಳ್ಬೋದು. ಹಾಗಾದರೆ ನಿಜಕ್ಕೂ ಡ್ರೋನ್ ಪ್ರತಾಪ್ಗೆ ಆಗಿದ್ದು ಏನು, ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಡ್ರೋನ್ ಪ್ರತಾಪ್ ಬಿಗ್ ಬಾಸ್ಗೆ ಬಂದ ನಂತರ ಈಗ ಸಾಕಷ್ಟು ಫೇಮು ನೇಮು ಎರಡೂ ಬಂದಿದೆ. ಹಾಗೆಯೇ ಬಿಗ್ ಬಾಸ್ನ ಕಳಿಸಿದಂಥ ಹಣ ಮತ್ತು ಬೈಕನ್ನು ದಾನ ಮಾಡಿ ಮತ್ತಷ್ಟು ಹೆಸರು ಮಾಡ್ತಿದ್ದಾನೆ ನಮ್ಮ ಡ್ರೋನ್ ಪ್ರತಾಪ್. ಈ ಸಮಯದಲ್ಲಿ ನಮ್ಮ ಪ್ರತಾಪ್ಗೆ ಒಂದು ಆಘಾತನೇ ಎದುರಾಗಿದೆ ಅಂತ ಕೂಡ ಹೇಳ್ಬೋದು. ಹೌದು, ಗಿಚ್ಚಿಗಿಲಿ ಕಾರ್ಯಕ್ರಮದಿಂದ ಈಗ ಹೊರ ಬಂದಿದ್ದಾನೆ. ಇನ್ನು ಶೋಯಿಂದ ಈಗ ಸದ್ಯ ಹೊರ ಕೂಡ ಹಾಕಲಾಗಿದೆ ಅಂತ ಹೇಳಲಾಗಿದೆ. ಹೌದು, 2 ವಾರಗಳಿಂದ ಸತತವಾಗಿ ಬರೆದಿರೋದ ಕಾರಣ ಇದೇ ಮೂರನೇ ವಾರದಲ್ಲಿ ಈಗ ಡ್ರೋನ್ ಪ್ರತಾಪ್ ಅವರನ್ನು ಶೋಯಿಂದನೇ ಅವರೇ ಹೊರ ಹಾಕಿದ್ದಾರೆ ಅಂತ ಹೇಳಲಾಗಿದೆ. ನೀವು ಗಮನಿಸಿರ್ಬೋದು, ಡ್ರೋನ್ ಪ್ರತಾಪ್ ಮತ್ತು ಈಶಾನಿ ಇಬ್ಬರೂ ಕೂಡ ಈ ಶೋಯಿಂದ ಈಗ ಹೊರ ಬರಲಾಗಿದೆ. ಹೌದು, ನಮ್ಮ ಕೆಲಸ ಮತ್ತು ಸತತವಾದ ಕೆಲಸಗಳ ಮಧ್ಯೆ ನಮಗೆ ಈ ಬ್ಯುಸಿ ಶೆಡ್ಯೂಲ್ನಲ್ಲಿ ಎಲ್ಲೂ ಕೂಡ ರಿಹರ್ಸಲ್ ಮಾಡಿಕೊಂಡು ಆ್ಯಕ್ಟ್ ಮಾಡೋಕ್ಕೆ ಟೈಮ್ ಸಾಲ್ತಿಲ್ಲ. ಆ ಕಾರಣಕ್ಕಾಗಿ ನಾವು ಶೋ ಹೋಗೋಕ್ಕಾಗಿಲ್ಲ ಅಂತ ಈ ಹಿಂದೆ ಪ್ರತಾಪ್ ಅವರು ಒಂದು ಮಾಧ್ಯಮಗಳಲ್ಲಿ ಹೇಳ್ಕೊಂಡಿದ್ರು. ಸದ್ಯ ಈಗ ಇದನ್ನೇ ನೋಡಿದಂಥ ಈಗ ಕಲರ್ಸ್ ವಾಹಿನಿ ಸಹ ಈ ನಿರ್ಧಾರಕ್ಕೆ ಬಂದು ಈಗ ಡ್ರೋನ್ ಪ್ರತಾಪ್ಗೆ ಈಗ ಶೋಯಿಂದನೇ ಹೊರ ಹಾಕಿದ್ದಾರೆ. ಇದರಿಂದ ಒಂದು ರೀತಿಯ ಆಘಾತ ಆಗಿದೆ ಅಂತ ಹೇಳ್ಬೋದು. ಪ್ರತಾಪ್ ಬಟ್ ಹೊರಗೆ ಬಂದಿದ್ದು ಅವರಾಗಿ, ಆದರೂ ಶೋಗೆ ಯಾವುದೇ ರಿಪ್ಲೈ ಕೊಟ್ಟಿಲ್ಲದ ಕಾರಣಕ್ಕೆ ಅವರಿಗೆ ನೇರವಾಗಿ ಹೊರ ಹಾಕಲಾಗಿದೆ ಅಂತ.